ನಮಸ್ತೆ, welcome ಸ್ನೇಹಿತರೆ. ಇವತ್ತು ಅಧ್ಯಾಯ 1 ಭೂಗೋಳಶಾಸ್ತ್ರ ಒಂದು ಅಧ್ಯಯನ, ಭೂಗೋಳಶಾಸ್ತ್ರ ಒಂದು ಅಧ್ಯಯನ ಅನ್ನುವ ಪಾಠದ ಬಗ್ಗೆ ಏನು ಮಾಡೋಣ ಇವತ್ತು ಡಿಸ್ಕಸ್ ಮಾಡೋಣ. ಸಾರಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದೊಳಗೆ ಉತ್ತರಿಸ್ರಿ ಅಂತ ಕೇಳಿ ಕೊಡ್ತಾರೆ. ಮೊದಲನೇ ಪ್ರಶ್ನೆ ನೋಡ್ರಿ, ಭೂಗೋಳಶಾಸ್ತ್ರವನ್ನು ಅರ್ಥೈಸಿ ಅಂತ ಹೇಳಿದ್ದಾರೆ. ಭೂಗೋಳಶಾಸ್ತ್ರವನ್ನು ಹೇಗೆ ಅರ್ಥೈಸ್ತಾರೆ? ಭೂಗೋಳಶಾಸ್ತ್ರವನ್ನು ಭೂವಿಜ್ಞಾನ ಅಥವಾ ಮಾನವನ ವಾಸಸ್ಥಾನದ ಅಧ್ಯಯನ ಅಂಥೇಳಿ ಕರೀತಾರೆ. ಇನ್ನು ನಂತರ ಆಧುನಿಕ ಭೂಗೋಳಶಾಸ್ತ್ರ ಎಂದರೇನು? ಆಧುನಿಕ ಭೂಗೋಳಶಾಸ್ತ್ರವು ಭೂಮಿಯ ಮತ್ತು ಅದರ ನಿವಾಸಿಗಳ ಬಗ್ಗೆ ತಿಳಿಸುವಂಥದಕ್ಕೆ ಆಧುನಿಕ ಭೂಗೋಳಶಾಸ್ತ್ರ ಅಂಥೇಳಿ ಕರೀತಾರೆ. ಹಾಗಾದರೆ ಆಕಾಶ ಕಾಯಗಳ ಬಗ್ಗೆ ಅಧ್ಯಯನ ಮಾಡುವ ಭೂಗೋಳಶಾಸ್ತ್ರದ ಶಾಖೆ ಯಾವುದು ಅಂತ ಕೇಳಿದರೆ, ಖಗೋಳಶಾಸ್ತ್ರ ಏನು ಮಾಡ್ತೈತೆ ಅಂದ್ರೆ ಆಕಾಶ ಕಾಯಗಳ ಬಗ್ಗೆ ಅಧ್ಯಯನ ಮಾಡುವ ಭೂಗೋಳಶಾಸ್ತ್ರವಾಗಿದೆ. ಇನ್ನು ನಂತರ ಬರ್ತಕ್ಕಂಥದ್ದು ಜೀವ ಭೂಗೋಳಶಾಸ್ತ್ರವೆಂದರೇನು ಅಂದ್ರೆ ಭೂಮಿಯ ಮೇಲಿನ ಜೀವಿಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದು. ಏನ್ರಿ, ಭೂಮಿಯ ಮೇಲೆ ಜೀವಿಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಏನಂತಾರ ಅಂತಂದ್ರೆ ಜೀವ ಭೂಗೋಳಶಾಸ್ತ್ರ ಅಂತ ಕರೀತಾರೆ. ಪ್ರಾಕೃತಿಕ ಭೂಗೋಳಶಾಸ್ತ್ರದ ಯಾವುದಾದ್ರೂ ಒಂದು ಶಾಖೆ ಅಂತ ಹೇಳಿದರೆ ಇಲ್ಲಿ ಹಲವಾರು ಶಾಖೆಗಳನ್ನು ಕೊಟ್ಟಿದ್ದಾರೆ. ಹವಾಮಾನಶಾಸ್ತ್ರ, ಸಾಗರ ಶಾಸ್ತ್ರ, ಖಗೋಳಶಾಸ್ತ್ರ, ಮಣ್ಣಿನ ಶಾಸ್ತ್ರ. ಇನ್ನು ನಂತರ ಬರ್ತಕ್ಕಂಥದ್ದು 2-3 ವಾಕ್ಯಗಳಲ್ಲಿ ಬರೆಯಿರಿ ಅಂತ ಕೊಡ್ತಾರೆ. ಭೂಗೋಳಶಾಸ್ತ್ರವನ್ನು ಭೂವಿಜ್ಞಾನ ಎಂದು ಏಕೆ ಕರೆಯುತ್ತಾರೆ? ಭೂಗೋಳಶಾಸ್ತ್ರವು ಭೂಮಿಯ ಮೇಲಿನ ಪ್ರಾಕೃತಿಕ ಲಕ್ಷಣ, ವಾಯುಗುಣ, ಮಣ್ಣು, ಸಸ್ಯವರ್ಗ, ಜನಸಂಖ್ಯೆ, ಮಾನವನ ಆರ್ಥಿಕ ಚಟುವಟಿಕೆ ಇವುಗಳ ಹಂಚಿಕೆ ವಿವರಿಸ್ತದ. ಹಾಗಾಗಿ ಇದನ್ನೇನಂತಾರೆ ಭೂವಿಜ್ಞಾನ ಅಂಥೇಳಿ ಕರೆಯುತ್ತಾರೆ. ನಂತರದ ಪ್ರಶ್ನೆ ನೋಡೋಣ. ಭೂಗೋಳಶಾಸ್ತ್ರ ಒಂದು ಸೈದ್ಧಾಂತಿಕ ಅಧ್ಯಯನ ಹೇಗೆ ಅಂತ ಕೇಳ್ತಾರೆ. ಭೂಗೋಳಶಾಸ್ತ್ರವು ಇತರ ವಿಷಯಗಳೊಂದಿಗೆ ಸಂಪರ್ಕ ಕಲ್ಪಿಸುವ ವಿಷಯವೆಂದು ಪರಿಗಣಿಸಲಾಗಿದೆ. ಪ್ರಪಂಚವು ಪರಸ್ಪರ ಅವಲಂಬನೆ ವ್ಯವಸ್ಥೆಯಲ್ಲಿದೆ ಎಂಬುದನ್ನು ಗುರುತಿಸುತ್ತದೆ. ಆಧುನಿಕ ಭೂಗೋಳಶಾಸ್ತ್ರವು ಮಾನವನ ಪ್ರಾಕೃತಿಕ, ಜೈವಿಕ, ಸಾಂಸ್ಕೃತಿಕ ಪರಿಸರಗಳ ಕಡೆಗೆ ಕೇಂದ್ರೀಕೃತವಾಗಿರುವುದರೊಂದಿಗೆ ಮಾನವನ ಚಟುವಟಿಕೆಗಳು ಹಾಗೂ ಪರಿಸರದ ನಡುವೆ ಇರುವ ಪರಸ್ಪರ ಸಂಬಂಧ ಕಡೆಗೆ ಗಮನವನ್ನು ಹರಿಸ್ತಾ ಇದೆ. ನಂತರ ಬರ್ತಕ್ಕಂಥದ್ದು ಸಾಗರ ಶಾಸ್ತ್ರ ಎಂದರೇನು? ಸಮುದ್ರಗಳು, ಮಹಾಸಾಗರಗಳು, ಸಾಗರದ ತಳ, ಭೂ ಸ್ವರೂಪ, ಸಾಗರದ ನೀರಿನ ಚಲನೆ, ಲಕ್ಷಣ ಇತ್ಯಾದಿಗಳ ಅಧ್ಯಯನ ಮಾಡುವುದೇ ಸಾಗರಶಾಸ್ತ್ರವಾಗಿರುತ್ತದೆ. ನಂತರ ನೋಡ್ರಿ, ಮಾನವನ ಭೂಗೋಳಶಾಸ್ತ್ರ ಯಾವುದಾದ್ರೂ ಎರಡು ಶಾಖೆಗಳನ್ನು ಕೇಳಿದ್ದಾರೆ. ಜನಸಂಖ್ಯಾ ಭೂಗೋಳಶಾಸ್ತ್ರ, ರಾಜಕೀಯ ಭೂಗೋಳಶಾಸ್ತ್ರ, ಕೃಷಿ ಭೂಗೋಳಶಾಸ್ತ್ರ, ಆರ್ಥಿಕ ಭೂಗೋಳಶಾಸ್ತ್ರ, ಕೈಗಾರಿಕೆ ಭೂಗೋಳಶಾಸ್ತ್ರ. ಸೆಕೆಂಡ್ PUCಗೆ ಇದೈತೆ ನೋಡ್ರಿ. ಈಗ ನೆಕ್ಸ್ಟ್ ಸೆಕೆಂಡ್ PUCಗೆ ಏನು ಬರುತ್ತಂದ್ರೆ ಈ ಟಾಪಿಕ್ ಬರ್ತಾವೆ.
ಸೆಕೆಂಡ್ PUC ಯಾವ ಟಾಪಿಕ್ ಬರ್ತಾವ್ರಿ ಇವು? ಜನಸಂಖ್ಯಾ ಭೂಗೋಳಶಾಸ್ತ್ರ, ರಾಜಕೀಯ ಭೂಗೋಳಶಾಸ್ತ್ರ, ಕೃಷಿ ಭೂಗೋಳಶಾಸ್ತ್ರ, ಪ್ರಾಕೃತಿಕ ಭೂಗೋಳಶಾಸ್ತ್ರ ಇವು ಬರ್ತಾವೆ. ನೆಕ್ಸ್ಟ್ ನೋಡ್ರಿ, ಪ್ರಾಕೃತಿಕ ಭೂಗೋಳಶಾಸ್ತ್ರದ ಪ್ರಮುಖ ದೃಷ್ಟಿಕೋನ ಅಂತ ಕೇಳಿದ್ದಾರೆ. ಪ್ರಾಕೃತಿಕ ಭೂಗೋಳಶಾಸ್ತ್ರ. ಓಕೆ, ನಂತರ ಪ್ರಾಕೃತಿಕ ಭೂಗೋಳಶಾಸ್ತ್ರ ಅಂತ ಬರುತ್ತೆ ನೋಡಿ. ಪ್ರಾಕೃತಿಕ ಭೂಗೋಳಶಾಸ್ತ್ರದ ಪ್ರಮುಖ ದೃಷ್ಟಿಕೋನ ಅಂತ ಕೇಳ್ತಾರೆ. ಪ್ರಾಕೃತಿಕ ಭೂಗೋಳಶಾಸ್ತ್ರದ ಪ್ರಮುಖ ದೃಷ್ಟಿಕೋನ ಜೈವಿಕ ವಲಯ, ಭೂಮಿ, ಜಲಭಾಗಗಳು, ಜೈವಿಕ ಅಂಶಗಳು ಹಾಗೂ ಜೀವಗೋಳಗಳಾಗಿವೆ. ಪ್ರಾಕೃತಿಕ ಭೂಗೋಳಶಾಸ್ತ್ರದ ಪ್ರಮುಖ ಆದ್ಯತೆಯು ಒಟ್ಟಾರೆ ಪ್ರಾಕೃತಿಕ ಲಕ್ಷಣಗಳು, ಸಸ್ಯ ಪ್ರಾಣಿಗಳು ವಾಸಕ್ಕೆ ಯೋಗ್ಯವುಳ್ಳ ವಲಯವನ್ನಾಗಿ, ಅದರಲ್ಲಿಯೂ ನಿರ್ದಿಷ್ಟವಾಗಿ ಮಾನವನಿಗೆ ಯೋಗ್ಯ ವಾಸಸ್ಥಳವಾಗಿಸುತ್ತದೆ ಅಂತ ಕೊಟ್ಟಿದ್ದಾರೆ. ನಂತರ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ 15ರಿಂದ 20 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಪ್ರಶ್ನೆ ಹೀಗಿದೆ: ಭೂಗೋಳಶಾಸ್ತ್ರದ ಪ್ರಮುಖ ಶಾಖೆಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಪ್ರಾಕೃತಿಕ ಭೂಗೋಳಶಾಸ್ತ್ರ, ಮಾನವ ಭೂಗೋಳಶಾಸ್ತ್ರ, ಜೀವ ಭೂಗೋಳಶಾಸ್ತ್ರ ಅಂತ. ಇನ್ನು ಪ್ರಾಕೃತಿಕ ಭೂಗೋಳಶಾಸ್ತ್ರ ಒಳಗೆ ಏನು ನೋಡ್ತೀವಿ ಅಂದ್ರೆ ಸ್ವಾಭಾವಿಕವಾಗಿ ನಿರ್ಮಾಣವಾಗಿರುವ ಭೂಮಿಯ ಪ್ರಾಕೃತಿಕ ಅಂಶಗಳನ್ನು ತಿಳಿಸ್ತದೆ. ಇನ್ನು ಭೂರಚನಾಶಾಸ್ತ್ರ, ಇದು ಭೂಮಿಯ ಲಕ್ಷಣ ಮತ್ತು ಭೂ ಸ್ವರೂಪಗಳ ಕುರಿತು ಅಧ್ಯಯನವನ್ನು ಮಾಡುವಂಥದ್ದು. ವಾಯುಗುಣಶಾಸ್ತ್ರ ಅಂದರೆ ವಾಯುಮಂಡಲ ಪರಿಸ್ಥಿತಿ, ವಾಯುಗುಣದ ಬದಲಾವಣೆ ಕುರಿತು ಅಧ್ಯಯನ ಮಾಡುತ್ತದೆ. ಹವಾಮಾನದ ಪರಿಸ್ಥಿತಿ, ಹವಾಮಾನದ ಬದಲಾವಣೆ, ಉಷ್ಣಾಂಶ, ಮಳೆ, ಹಿಮ ಮತ್ತು ಕಾವಳ ಇತ್ಯಾದಿಗಳ ಬಗ್ಗೆ ಏನು ಮಾಡ್ತೈತಿ ಕುರಿತು ಅಧ್ಯಯನ ಮಾಡುವಂಥದ್ದು. ಇನ್ನು ಸಾಗರಗಳ ಬಗ್ಗೆ ಅಂದರೆ ಸಾಗರಶಾಸ್ತ್ರ ಅಂದ್ರೆ ಸಮುದ್ರ, ಮಹಾಸಾಗರ, ಸಾಗರದ ತಳ, ಭೂ ಸ್ವರೂಪ, ನೀರಿನ ಚಲನೆ, ಲಕ್ಷಣ ಇತ್ಯಾದಿಗಳನ್ನು. ಇನ್ನು ಮಣ್ಣಿನ ಬಗ್ಗೆ ಸ್ಟಡಿ ಮಾಡೋದು. ಇನ್ನು ಮಾನವನ ಭೂಗೋಳಶಾಸ್ತ್ರ ಅಂತಂದ್ರೆ ಮಾನವನ ಚಟುವಟಿಕೆಗಳು, ನಿರ್ದಿಷ್ಟವಾದ ಸಾಂಸ್ಕೃತಿಕ ಪರಿಸರದ ಅಂಶಗಳು, ಮಾನವ ನಿರ್ಮಿಸಿದ ಲಕ್ಷಣಗಳನ್ನು ಬಿಂಬಿಸ್ತದೆ. ಅದರಂಥ ಭೂಗೋಳಶಾಸ್ತ್ರ ಕೃಷಿ ಆಗಿರ್ಬೋದು, ಆರ್ಥಿಕ ಭೂಗೋಳಶಾಸ್ತ್ರ, ಕೈಗಾರಿಕಾ ಭೂಗೋಳಶಾಸ್ತ್ರ, ಇವೆಲ್ಲ ಮಾನವನ ಭೂಗೋಳಶಾಸ್ತ್ರ ಬರ್ತಾವೆ. ಇನ್ನು ಜೀವ ಭೂಗೋಳಶಾಸ್ತ್ರ ಅಂದ್ರೆ ಸಸ್ಯ ಭೂಗೋಳಶಾಸ್ತ್ರ, ಪ್ರಾಣಿ ಭೂಗೋಳಶಾಸ್ತ್ರ, ಹೀಗೆ ಸ್ವಾಭಾವಿಕ ಸಸ್ಯಗಳ ವರ್ಗ, ಅರಣ್ಯ, ಹುಲ್ಲುಗಾವಲು ಮುಂತಾದವುಗಳ ತಿಳಿಸುವಂಥದ್ದು ಸಸ್ಯ ಭೂಗೋಳಶಾಸ್ತ್ರ. ಪ್ರಾಣಿ ಭೂಗೋಳಶಾಸ್ತ್ರ ಅಂದ್ರೆ ಭೂಮಿಯ ಮೇಲಿನ ಪ್ರಾಣಿ ಮತ್ತು ಸಂಪತ್ತಿನ ಹಂಚಿಕೆಯನ್ನು ತಿಳಿಸೋದಾಗಿದೆ. ಯಾರಿಗೆ ಇದು ಕ್ವಶನ್ ಪೇಪರ್ ಇದು ಬೇಕಾಗಿತ್ತು, ಇದನ್ನು ನಾವು ಸ್ಪೀಡಾಗಿತ್ತು ಅಂದ್ರೆ ವಿಡಿಯೋನ ನಿಲ್ಲಿಸಿ ನೀವು ಬರ್ಕೊಳ್ಳುವಂಥದ್ದಾಗಬೇಕು. Okay, thank you.